ಪುಷ್ಪ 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 ರಾಜ್, ಪುಷ್ಪ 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 ರಾಜ್ ಪುಷ್ಪ.
ಹಿಂಗ್ಯಾಕಾಗಿ ಹೆಡಕ್ ಹೊಂದಿಲ್ಲ?
ಏ ಪುಷ್ಪ ಪುಷ್ಪ ಬಗ್ಗುದೇ ಇಲ್ಲ.
ಎದಕ್ ಬಗೋದಿಲ್ಲ?
ಸೊಂಟ ಬ್ಯಾನ್ ಐತಿ, ಬರುವ ಆಪರೇಷನ್ ಆಗೈತಿ. ಹುಚ್ಚ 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 ಬರ್ತೀನಿ ಇಲ್ಲ ಯಾರೋ ಬರ್ತಾರ ನೋಡು. ಮೊದಲ ನಮ್ 108 ಕೇಸ್ ಅದಾವ. ಪುಷ್ಪ ಬಗ್ಗುದೇ ಇಲ್ಲ. ಆನಂದ, ಎಂತ ಆನಂದ, ಸುವಾಸನದ ಆನಂದ, ಪರಿಮಳವಾದ ಆನಂದ. ಪುಷ್ಪ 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 ಕಿಧರ್ ಹೈ ಬೇ?
ಅಣ್ಣ, ನೀವೇನ್ರಿ ಪಾಯ್ಕಾನ್ ತೊಳ್ಯಾರು?
ಬಗ್ಗುದೇ ಇಲ್ಲ.
ನೀವು ಬಗ್ಬೇಡ್ರಿ, ನಿತ್ ಪಾಯ್ಕಾನ್ ತೊಳಿರಿ. ನಿಮ್ಗೆ ಯಾರು ಬಗ್ಗಲ್ಲಾಗ್ತಿಲ್ರಿ?
ಏ ಬೇಕಂತಲ್ಲ.
ಮತ್ರಿ?
ಪುಷ್ಪ ಬಗ್ಗುದೇ ಇಲ್ಲ, ಟೆಲ್ ಮೀ.
ಪುಷ್ಪರಾಜ್ ಬಗ್ಗುದಿಲ್ಲ.
ಪುಷ್ಪ ನೋಡಿ.
ನೀವು ಬಗ್ಬೇಡ್ರಿ ಸರ್. ನೀವು ಪಾಯ್ಕಾನ್ ತೊಳ್ಯಾಕ್ ಬಂದಿರಿ ಹೌದೋ ಇಲ್ಲೋ?
ಏ ಹೇಳಂಗ ಹೆಣ್ಣು ತರ್ತೀನ ತನ್ನ ಪುಷ್ಪ ಅದೇನ?
ಪುಷ್ಪರಾಜ್.
ಪುಷ್ಪ ನೋಡೇನಿ, ಪುಷ್ಪ ಕಟ್ಟಿಗೆ ಅದು ತುಡು ಮಾಡಿ ರೊಕ್ಕ.
ಮತ್ತೆ ಆ ಪುಷ್ಪ ರೀ?
ಪುಷ್ಪ ಲೋ ಪುಷ್ಪ.
ಪುಷ್ಪ ನೋಡಿಲ್ರಿ, ನೀವು ಪಾಯ್ಕಾನ್ ತೊಳ್ಯಾರ ಹೌದೋ ಇಲ್ಲೋ?
ಅಲ್ಲೋ ಮಾರಿ, ನಾ ಪುಷ್ಪ ಅದೀವಿ ಪುಷ್ಪ.
ಆಯ್ತಲ್ರಿ, ಪುಷ್ಪ ಇದ್ರ ಆ ಗಾಡಿ ಪುಷ್ಪ ಮಾಡ್ಕೋತ ಹೋಗ್ರಿ.
ಏ ಪುಷ್ಪ ನೋಡೇನಿ ಕಟ್ಟಿಗೆ.
ನಮಗೆ ಯಾವ ಪುಷ್ಪ ಪುಷ್ಪ ಗೊತ್ತಿಲ್ಲ.
ಏ ಬಿರಾವಕ ಕೈ ಒಂದ್ ಬ್ಯಾರೆ ಐತಿ ಪುಷ್ಪ.
ಏ ಪಾಯ್ಕಾನ್ ತೊಳ್ಯಾವ ನಿನಗ ಇಟ್ಟಿರ್ಬಾರ್ದಾದ್ರ ಪಾಯ್ಕಾನಿ ಮಾಲಕ್ ನಾ, ನನಗೆ ಇಟ್ಟಿರ್ಬಾರ್ದು.
ಪುಷ್ಪ. ಪುಷ್ಪ ಪುಷ್ಪ, ಯವ್ವ, ಸೊಂಟ ಬ್ಯಾರೆ ಐತಿ ಬಿಡು, ಸೊಂಟಾಡಿ.
ಏ ಎಂತ ಮಾಲಕ ಕರ್ಕೊಂಡ್ ಬಂದಿವೋ, ಎಂತ ಪುಷ್ಪ ಇವು.
ಮಾ
ನೀ 5 ನಿಮಿಷ ಏನಂದು ಪುಷ್ಪ.
ಏ ಪುಷ್ಪ ಮಾರ್ಯಾವಣ, ಅದೇನ್ ಹೇಳ್ತೀವಿ ಪುಷ್ಪ ನಡಿ ಕಡಿ.
ಪುಷ್ಪ
ಪುಷ್ಪ ಪುಷ್ಪ ಹೆಂಡಿ ಮಾರ್ಯಾವ.
ಏಯ್ ಮತ್ತೆ ಬರ್ತಾನೆ ನೀನು ಪೈಕನಿ ನಾನು ಕೊಂಡು ಕೊತ್ತನ ಇಟ್ಟು ಮಾಡಿ.
ಏ ನೀ ಮತ್ ಬರಾಕ್ತಿವ ನನ್ನ ಪಾಯ್ಕಾನ್ ತೊಳ್ಯಾಕ ನೀನ ಬರಾಕ್ತಿ ನಿನಗೆ.
ಪುಷ್ಪ ನೀ ನನಗ ಅಸಹ್ಯ ಮಾಡಿಲ್ಲ ಪೈಕನಿ ತೊಳ್ಯಾವ ಮತ್ತ ಬರ್ತಾನೆ ಈ ಪೈಕನಿ ನಾನು ಕೊಂಡ್ಕೊಂಡ್ ಪುಷ್ಪ.
ಏ ಹೋಗು, ನಿನ್ನಂತವ್ರಿಗೆ ಎಷ್ಟೋ ಮಂದಿಗೆ ನೋಡಿನಿ. ನೀ ನನ್ನ ಪಾಯ್ಕಾನಿ ಕೊಡ್ ತಗೋತಿಲ್ಲ, ಇದ ಪಾಯ್ಕಾನಿ ನಿನಗ್ ಬಳಸ್ಲಿಕ್ಕಂದ್ರ ನನ್ ಹೆಸರು.
ಪುಷ್ಪ ಅಂದ್ರೆ ಗಂಡ್ಸ್ ಅನ್ಕೊಂದಿಯನು?
ಮತ್ತ ನೀ ಏನ್ ಹೆಂಗ್ಸನ?
ಏ ಹೆಂಗ್ಸಲು ಬರ್ತುನ ಮತ್ ವಾಪಸ್ ಬರ್ತನ. ಪುಷ್ಪ ಅಂದ್ರ ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್. ಮತ್ ಬರ್ತನ ಐತ್ ನಿಂದ.
ಏ ನನ್ನ ಹತ್ತಕ್ ಸವಾಲ್ ಹಾಕ್ಬೇಡ. ನಿನಗ್ ನ್ಯಾಷನಲ್ ಅಲ್ಲ, ನಿನಗ್ ಹೇಳಕ್ ಪಾಯ್ಕಾನ ಸಿಗಬಾರ್ದು, ಹಂಗ ಮಾಡ್ತೀನಿ ನಾ.
ಪುಷ್ಪ.
ಏ ಹೋಗ ಹೋಗ, ಇವಾಗ ಕಂಡಿದೀನಿ ಹೋಗ.
ಪುಷ್ಪ.
ಏ, ಏ, ನಡಿ, ನಡಿ.
ಪುಷ್ಪ. ಬರ್ತನಗಪ್ಪ.
ಏ, ನಡ್ರಿ,
ಏ, ಹೊಕ್ಕನಗಪ್ಪ, ಏ.
ನಡ್ರಿ.
ಏ,
ನಡ್ರಿ ಮಕ್ಕಳ್ರಿ.
ಪುಷ್ಪ.
ಏ ತಂದಿ.
ಏ.
ಪುಷ್ಪ ಬರ್ತೇನೆ ಮತ್ ವಾಪಸ. ಈ ಪಾಯ್ಕ ನಾನ ಕೊಂಡ್ಕೊತ್ನ. ಮತ್ತೆ ವಿಮಾನ ಗಾಡಿ ಫೋನ್ ಹಚ್ಚ ಬರ್ತ. ಪುಷ್ಪ.
ಹೋಗ್ತೀವೋ ನಿನ್ ಕಾಲ. ನಡ್ರಿ ಮಕ್ಕಳ್ರಿ ನಿಮ್ಮ.
ಪುಷ್ಪ ಬಗ್ಗುದ. ಪುಷ್ಪ ಬಗ್ಗುದೇ ಇಲ್ಲ. ಪುಷ್ಪ, ಪುಷ್ಪ ಬಗ್ಗುದೇ ಇಲ್ಲ.
ಹಾ.
ನಾವ ಮತ್ತೆ ಹಂಗ ಮಾಡೋದನ್ನ ಪೈಕೊಂಡ್ ಕೊಂಡ್ಕೋಬೇಕ, ಬಿಡಂಗಿಲ್ಲ.
ಹಾ. ಹಾ.
ಪುಷ್ಪ, ಫಾಲೋ ಮೀ.
ಹಾ. ಹಾ.
ಏನ್ ಮಾಡ್ಬೇಕು? ಬಿಸಿನೆಸ್ ಏನ್ರ ಮಾಡ್ಬೇಕಲ್ಲ, ಇದೇನ್ ಮಾಡ್ಬೇಕು? ಓ ಮಾರ, ಇದನ್ನೇ ಮಾಡ್ತೋಗ್ಯಾ?
ಏ, ಅದನ್ನ ಒಗಿಬ್ಯಾಡು. 2000 ರೂಪಾಯಿ ಐತಿ ಅದಕ್ಕ ಒಂದ್ ಬೆಲಿಕ, ಇವು ಒಂದೇ ಎಲ್ಲಿಗೆ.
2000 ಅದಕ್ಕೆ ಕೆಲ್ಸದ ಹಾಕ್ತಾರ ನೀನ್ ತಗೊಂಡ್ರ?
ಹಾ. ಹಾ, ಹಾಕ್ತಾರಲ್ಲ.
ಎಲ್ಲಿ ಸಿಗ್ತಾವದ್ರ?
ಇಲ್ಲೇ ಒಂದ್ ಗಿಡ ಐತಿ.
ಒಂದಕ್ಕ 2000?
ಹಾ.
ಹತ್ತಾದ್ರ 10,000.
ಹಾ. ಏ, 10,000, 20,000.
ಹಂಗಂದ್ರ 20,000. ಹಂಗಂದ್ರ ಪುಷ್ಪ ಚಲೋ. ಪುಷ್ಪ ಯಾರಿಗೆ ಹೇಳ್ಬೇಡ.
ಹಾ.
ಅಗರ್ಕ ಕಿತ್ಕೊಂಡ್ ಅವ್ನ್ ಮಾರ್ಬಿಡು. ಹ್ಯಾಂಗ್ ಮಾರು ಹೇಳು. ಚೀನಾ ಶೀಟ್ ಗೊತ್ತದ ಹಾ, ಫೋನ್ ಹಚ್ಚಂಗೊಂದ 999933393.
ಹಾ, ಗೊತ್ತದನ್ಲ. ಫೋನ್ ಮನೆ ಬಿಟ್ಟು ಬಂದ.
ನಂದವನಂತೂ ಫೋನು ಇಲ್ಲ. ಹ್ಯಾಂಗಾರ ಮಾಡಿ. ಯಾವ ಗಿಡ ಅದ?
ಇದೈತ್ ನೋಡ್ ನಮ್ ಗಿಡ.
ಇದ? ಇದ್ಯಾ?
ಬಾರೋ.
ಬಾರೋ ಬಾರೋ, ಯಾರು ಪೊಲೀಸ್ ಬಂದ್ರ ಕದ್ದು ಹೊಡೋ ಕೈಯಾಗ ಕೊಟ್ಟು
ಬಾ. ಲೈ ಮಚ್ಚ, SMS ಬಂತು.
ನಾಯ್ಕೋ ರೊಕ್ಕ ಅದಾವಿಲ್ಲ ಇಲ್ಲ, ಈಗ ಗೊತ್ತಾಗತ್ತ. ಬಾ. ಕೋಟ್ ಮಗನ ಸೀದಾ ಹಸ ಮಾಡ್ಕೊ, ಏನ್ರ ತಗೊಂಬಾಟ.
ಹ್ಮ್.
ಏನ್ ಚೀಲ ಗಿಲ.
ಬರ್ರಿ ಈಗ.
ನಮಸ್ಕಾರ ಸೇಟ.
ಪಾರಪೇಟ.
ಏನ್ಪಾ, ಹೊಸ ಡೀಲ್ ತಂದಿವ?
ಹಾ.
ನಮ್ಮ ಮಾಲ್ ತೋರಿಸ್ತೀವಿ, ಅದಕ್ಕೆ ಎಟ್ಟು ಕೊಡ್ತೀಯ? ನೋಡ, ಶ್ರೀಕಾಂತ್ ಎಲ್ಲಿಗೋಲ. ಎಟ್ಟ ಕೋಟಿ ನೈ.
ಹ್ಞೂ, ನೈ.
ಇಂತ ಇನ್ನ 20 ಕಿಲೋ ನಿನಗ ಒಂದ್
1 ಕೋಟಿ ಬೇಡ, 2 ಕೋಟಿ ಬೇಡ, 1.5 ಕೋಟಿ ಮುಗೀತೆ.
1.5 ಕೋಟಿ. ದಿನ ಇಂತ 20 ಟ್ರ್ಯಾಕ್ಟರ್ ಬಿಡ್ತಾವೆ. 3373883. ಬಸ್ವಾ ಮಾಡುದಿಲ್ಲ. ಬಾಯ್ಕನ್ ಕಣ್ಕೊಂಡ್ ಬರ್ನು. ಫೋನ್ ಬಂದ ನೋಡು.
ಹಾ, ಬಂದವಳ.
ಇಲ್ಲ ಅದಲ್ಲ. ಏ ಪೈಕನ್ ಮಾಲಕ.
ಏನ್ಪಾ ಪುಷ್ಪ ರಾಜ್, ಏನ್ ನಡ್ಸಿ? ಎದಕ್ ಬಂದಿ ಈಗ ಇಲ್ಲಿ?
ಬಾ, ಎದಕ್ಕೂ ಬಗ್ಗಂಗಿಲ್ಲ. ಈ ಪಾಯ್ಕನಿ ಕೊಂಡ್ಕೊಳಕ್ ಬಂದಿವ. ಪುಷ್ಪ ಅಂದ್ರೆ ನ್ಯಾಷನಲ್ ಅನ್ಕೊಂದಿನಿ, ಇಂಟರ್ನ್ಯಾಷನಲ್.
ಇಂಟರ್ನ್ಯಾಷನಲ್ ನಿನಗೊಂದು ಕಸಬರ್ಗಿ ಕೊಡ್ತೀನಿ, ಪಾಯ್ಕಾನಿ ಹ್ಯಾಂಗ್ ಸ್ವಚ್ಛ ಮಾಡೋದು ತೋರ್ಸ, ಅವಾಗ ನಿನಗೆ ಇಂಟರ್ನ್ಯಾಷನಲ್ ಹತ್ತೀನಿ.
ಪುಷ್ಪ ನಂಬಂಗಿಲ್ಲ, ತೋರ್ಸು.
ಇದೇನ್ಪ ಪುಷ್ಪರಾಜ್, ಏನಿದೆ?
ಏ, ಡೈಮಂಡ್ ಐತದ ಪುಷ್ಪ ಇಂಟರ್ನ್ಯಾಷನಲ್.
ನೋಡ್ನು. ಏ, ನೀ ಗಟಾರ ಮಾರ್ಯಾವಣ ಡೈಮಂಡ್ ನಿಮಗೆ.
ಏನ್?
ಇನ್ನೊಮ್ಮೆ ಕಡೆ ಬಂದ್ರೆ ಏನಿಲ್ಲ ಮತ್ತೆ ನಿಮಗೆ. Diamond diamond.